ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಂತಿಪುರ ಗ್ರಾಮದಲ್ಲಿ ನಾಯ್ಡು ಬಡಾವಣೆಯಲ್ಲಿ ಕಾಂಕ್ರೀಟ್ ರಸ್ತೆಗೆ ಗುದ್ದಲಿ ಪೂಜೆ ಮತ್ತು ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅವಲಹಳ್ಳಿ ಗ್ರಾಮದಲ್ಲಿ ಜೆಜೆಎಂ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ಗಂಗಾ ಯೋಜನೆಗೆ ಭೂಮಿ ಪೂಜೆ ಹಾಗೂ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಲ್ಕ್ ಫಾರ್ಮ್ ಮತ್ತು ನರಸಾಪುರ ಗ್ರಾಮದಲ್ಲಿ ಜೆಜೆಎಂ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ಗಂಗಾ ಯೋಜನೆಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಬಿ ಶಿವಣ್ಣನವರು ಮತ್ತು ಜನಪ್ರತಿನಿಧಿಗಳು. ಇನ್ನು ಕಾರ್ಯಕ್ರಮದಲ್ಲಿ ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾಂತಿಪುರ ರಮೇಶ್, ಉಪಾಧ್ಯಕ್ಷರಾದ ನಾಗರತ್ನ, ಸದಸ್ಯರು, ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ರಮೇಶ್, ಉಪಾಧ್ಯಕ್ಷರಾದ ಎಸ್ಎಲ್ವಿ ಶ್ರೀನಿವಾಸ್ ಮತ್ತು ಪಂಚಾಯಿತಿ ಸದಸ್ಯರು, ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನುಪಮ ನಾರಾಯಣ ಮತ್ತು ಪಂಚಾಯಿತಿ ಸದಸ್ಯರು, ಮುಖಂಡರಾದ ಬೊಮ್ಮಸಂದ್ರ ಲಿಂಗಣ್ಣ, ಶಾಂತಿಪುರ ರಾಮಸ್ವಾಮಿ, ಚಿಂತನ ಮಡಿವಾಳ ಶಿವರಾಮ್, ಬಿದರಗುಪ್ಪೆ ರಾಜೇಶ್, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಪುರದಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ನಮ್ಮ ಆವಲಹಳ್ಳಿ, ನರಸಾಪುರ, ಸಿಲ್ಕ್ ಫಾರಮ್ಮು, ಇದು ಮನೆ ಮನೆಗೂ ನಲ್ಲಿ ಸಿಸ್ಟಮ್ಮು ಸರ್ಕಾರದ ಒಂದು ಯೋಜನೆನ ಇವತ್ತು ಗುದ್ಲಿ ಪೂಜೆ ಮುಖಾಂತರ ಪ್ರಾರಂಭ ಮಾಡಿದ್ದೀವಿ. ಪ್ರತಿ ಹಳ್ಳಿಗಳಲ್ಲೂ ಕೂಡ ಈ ಒಂದು ಯೋಜನೆ ಚಾಲನೆಗೆ ಬರ್ತದೆ. ಇದೊಂದು ಯೋಜನೆ ಚಾಲನೆಗೆ ಬಂದರೆ ಮುಂದಿನ ದಿನಗಳಲ್ಲಿ ನಾವು ಕಾವೇರಿ ವಾಟ್ರನ್ನ ಇಡೀ ಕ್ಷೇತ್ರಕ್ಕೆ, ಎಲ್ಲ ಮನೆ ಮನೆಗೂ ಕೂಡ, ಎಲ್ಲ ಊರಿಗೂ ಕೂಡ ಕಾವೇರಿ ವಾಟರ್ ತರುವಂಥ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದೀವಿ. ಅದು ಕೆಲವೇ ದಿನಗಳಲ್ಲಿ ಸರ್ಕಾರದ ಒಂದು ಅನುಮೋದನೆ ಆಗ್ತಾ ಇದೆ. ಅನುಮೋದನೆ ಆದರೆ ಈ ಒಂದು ಮನೆ ಮನೆಗೂ ನಲ್ಲಿ ಸಿಸ್ಟಮ್ಮು ಅದನ್ನು ಅಳವಡಿಸಿದ್ರೆ ಆವಾಗ ಕಾವೇರಿ ನೀರು ಡೈರೆಕ್ಟಾಗಿ, ಇದು ಬೋರ್ವೆಲ್ ಸಿಸ್ಟಮ್ ಅಷ್ಟೊತ್ತವರೆಗೂ ಇರ್ತದೆ. ಅದಾದಮೇಲೆ ಕಾವೇರಿ ನೀರು ಡೈರೆಕ್ಟಾಗಿ ಇದೇ ಸಿಸ್ಟಮ್ಗೆ ಅಳವಡಿಸುವಂಥ ಕೆಲಸ ಆಗ್ತದೆ. ಅದು ಕೆಲವೇ ದಿನಗಳಲ್ಲಿ ಕಾವೇರಿ ವಾಟ್ರ್ ಕೂಡ ಬರ್ತದೆ.
ಈ ಶಾಂತಿಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿ ನಾಯ್ಡು ಬಡಾವಣೆ ಹತ್ರ MLA ಅವರ ಗ್ರ್ಯಾಂಟು 1.5 ಕೋಟಿ ರೂಪಾಯಿ ಇದೆ ಬಂದಿದೆ. ಅದು ಅದಕ್ಕೆ ಹೋದ ಸತಿ ಮಾಡಿದ್ದೀವಿ. ಅದನ್ನು ಅರ್ಜಿ ಎಲ್ಲ ಕೊಟ್ಟು ರೋಡೆಲ್ಲ ಹಾಳಾಗೋಗ್ಬಿಟ್ಟಿತ್ತು. ಅದರಿಂದ ಒಂದು ಸ್ವಲ್ಪ ಈ ಕಾಂಕ್ರೀಟ್ ರೋಡ್ ಇವತ್ತು ಬಂದು ಪೂಜೆ ಮಾಡಿದ್ದಾರೆ. ಈಗ ಶುರು ಆಯ್ತು ಕಾಂಕ್ರೀಟ್ ರೋಡು ಚಾಲು ಮಾಡಿದ್ದಾರೆ.
ನಮ್ಮ ಮೆಚ್ಚಿನ ಜನನಾಯಕರಾದ ಬಿ ಶಿವಣ್ಣನವರ ಆಶೀರ್ವಾದದೊಂದಿಗೆ ಸುಮಾರು 1 ಕೋಟಿ ರೂಪಾಯಿಯ ಅನುದಾನವನ್ನು ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಇನ್ನೂ ಮುಂದಿನ ಒಳ್ಳೆ ಒಳ್ಳೆ ಕೆಲಸಗಳೆಲ್ಲ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರು ಶುಭ ಹಾರೈಸ್ತೇನೆ.
ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆವಲಹಳ್ಳಿ ಗ್ರಾಮದಲ್ಲಿ JJM Jal Jeevan mission ಯೋಜನೆಯಡಿಯಲ್ಲಿ 57 ಲಕ್ಷ ಅಧಿಕ ಮೊತ್ತ ಆವಲಹಳ್ಳಿ ಗ್ರಾಮಕ್ಕೆ ನೀಡಿದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣವರು ಬಂದು ಪೂಜೆ ಮಾಡಿದ್ದಾರೆ. ಇನ್ನು ಮನೆ ಮನೆಗೂ ನೀರು ತಲುಪಿಸೋ ಯೋಜನೆ ಇದು. ಕುಡಿಯುವ ಶುದ್ಧ ನೀರಿನ ನಲ್ಲಿ ಪ್ರತಿಯೊಂದು ಮನೆಗೂ ನಲ್ಲಿ ಕಲೆಕ್ಷನ್ ಕೊಡಬೇಕಂತ ಈ ಯೋಜನೆ ಪ್ರಾರಂಭ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಾಗುತ್ತೆ. ನಮ್ಮ ಶಾಸಕರಿಗೆ ಅಭಿನಂದನೆ ಹೇಳ್ತೀನಿ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆವಲಹಳ್ಳಿ ಗ್ರಾಮದಲ್ಲಿಂದು JJM ಅಡಿಯಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕುಡಿಯುವ ನೀರಿನ ಒಂದು ಯೋಜನೆಯನ್ನು ಇವತ್ತು ನಮ್ಮ ಶಾಸಕರಾದಂಥ ಬಿ ಶಿವಣ್ಣವರು ಇದಕ್ಕೆ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಈಗಾಗಲೇ ಚೊಕ್ಕಸಂದ್ರ ಗ್ರಾಮದಲ್ಲಿ ಕೆಲಸ ಎಲ್ಲ ಪೂರ್ಣಗೊಂಡಿದ್ದು, ಈಗ ಆವಲಹಳ್ಳಿ ಗ್ರಾಮ, ಇದೇ ರೀತಿ ನಮ್ಮ ಹುಸ್ಕೂರು ಪಂಚಾಯತಿ ಎಲ್ಲ ಗ್ರಾಮಗಳಲ್ಲೂ ಈ ಯೋಜನೆ ಅನುಷ್ಠಾನಕ್ಕೆ ಬರಲಿದ್ದು, ಮುಂದಿನ ದಿನಗಳಲ್ಲಿ ಜನಗಳಿಗೆ ಒಳ್ಳೆ ಕುಡಿಯುವ ನೀರಿನ ಒಂದು ಸೌಲಭ್ಯವನ್ನು ಕಲ್ಪಿಸುವ ಮುಖಾಂತರ ನಮ್ಮ ಶಾಸಕರಾದಂಥ ಶಿವಣ್ಣನವರು ಈ ಯೋಜನೆಯನ್ನು ಇವತ್ತು ಪೂಜೆ ಮಾಡುವ ಮುಖಾಂತರ ಈ ಯೋಜನೆಗೆ ಚಾಲನೆ ನೀಡಿರ್ತಾರೆ. ಅದೇ ರೀತಿ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ನಾಗರಿಕ ಬಂಧುಗಳು ಮಾನ್ಯ ನಮ್ಮ ಶಿವಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಇವತ್ತು ಆವಲಹಳ್ಳಿಯಲ್ಲಿ ನೀರಿನ ಮನೆ ಮನೆಗೂ ಯೋಜನೆ ಮಾಡಿದ್ದಾರೆ. ನಮ್ಮ ಶಿವಣ್ಣವ್ರು ಬಂದು ಇವತ್ತು ಪೂಜೆ ಮಾಡಿದ್ದಾರೆ. ಶಿವಣ್ಣವ್ರಿಗೆ ಅಭಿನಂದನೆಗಳು.
ದಿನ ಬಿದರಗುಪ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಿಲ್ಕ್ ಫಾರಂ ಗ್ರಾಮ ಮತ್ತು ನರಸಾಪುರ ಗ್ರಾಮದಲ್ಲಿ ಮತ್ತು ಅರೇನೂರು ಗ್ರಾಮದಲ್ಲಿ, ಚಿಕ್ಕನಹಳ್ಳಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ 4 ಕಡೆ ಚಿಕ್ಕನಹಳ್ಳಿ, ಅರೇನೂರು, ಸಿಲ್ಕ್ ಫಾರಂ, ಬಿದರಗುಪ್ಪೆ 4 ಕಡೆಯಲ್ಲಿ ಜಲಜೀವನ್ ಮಿಷನ್ ಕಡೆಯಿಂದ ಸುಮಾರು ನರಸಾಪುರದಲ್ಲಿ 52,80,000, ಸಿಲ್ಕ್ ಫಾರಮಲ್ಲಿ 54, 54 80 70, ಅರೇನೂರಲ್ಲಿ 47 ಲಕ್ಷ, ಹಿಂಗೆ ಅಲ್ಲಿ 40 ಚಿಲ್ಲರೆ ಚಿಕ್ಕನಹಳ್ಳಿಯಲ್ಲಿ ಎಲ್ಲ ಗ್ರಾಮದಲ್ಲೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶಿವಣ್ಣವ್ರು ಬಂದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದ, ಮೊದಲನೇ ಬಾರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಮತ್ತು ಈ ಕೆಲಸ ಆದಷ್ಟು ಬೇಗ ಆಗ್ತದೆ. ಇದು ಜಲಜೀವನ್ ಮಿಷನ್ ಕಡೆಯಿಂದ ಈ ಗ್ರಾಮಕ್ಕೆ ಒಂದು ಟ್ಯಾಂಕ್ ಇದೆ ಮತ್ತು ಎಲ್ಲ ಮನೆ ಮನೆಗೂ ನಲ್ಲಿ ವ್ಯವಸ್ಥೆ ಇದೆ. ಸಿಲ್ಕ್ ಫಾರ್ಮ್ ಗ್ರಾಮಕ್ಕೂ ಓವರ್ ಟ್ಯಾಂಕು, ಒಂದು ಬೋರ್ವೆಲ್ಲು, ಒಂದು ನಲ್ಲಿ ವ್ಯವಸ್ಥೆ ಇದೆ. ಇಲ್ಲಿ ಬಂದು ಇವತ್ತು ಉದ್ಘಾಟನೆ ಮಾಡಿದಂಥ ಶಾಸಕರಿಗೂ ಮತ್ತು ನಮ್ಮ ಕಾಂಗ್ರೆಸ್ ಮಿತ್ರರಾಗಿರ್ತಕ್ಕಂಥ BMS Manjunath ಅವರು, ಶಿವಕುಮಾರ್ ಅವರು ಮತ್ತು ನಮ್ಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅನುಪಮ ನಾರಾಯಣ್, ನಮ್ಮ ಮಾಜಿ ಅಧ್ಯಕ್ಷರು ಶಿವಕುಮಾರ್ ಅವರು ಎಲ್ಲ ಬಂದಿದ್ದಾರೆ. ಇವತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದರೆ ಎಲ್ರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಶಿವಣ್ಣವರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನರಸಾಪುರ ಮತ್ತು ಸಿಲ್ಕ್ ಫಾರಂ ಗ್ರಾಮಕ್ಕೆ ಭೇಟಿ ನೀಡಿ ಜಲ್ ಜೀವನ್ ಮಿಷನ್ ವತಿಯಿಂದ ಗುದ್ಲಿ ಪೂಜೆನ ನಡೆಸ್ಕೊಟ್ಟಿದ್ದಾರೆ. ಈ ಗುದ್ಲಿ ಪೂಜೆ ನಡೆಸಿರೋದು ಮನೆ ಮನೆಗೂ ನಲ್ಲಿ ನೀರು ವ್ಯವಸ್ಥೆ ಮಾಡಿ ಮನೆ ಮನೆಗೂ ನೀರು ಸವಲತ್ತು ಒದಗಿಸ್ಬೇಕು ಅಂತ ಮಾಡಿದ್ದಾರೆ. ಅದಕ್ಕೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ನಮ್ಮ ತಾಲೂಕಿನ ಶಾಸಕರಾದ ಶಿವಣ್ಣವರು ಬಂದಿದ್ದರು ಇವತ್ತು ನಮ್ಮ ಊರಿಗೆ. ನರಸಾಪುರ ಮತ್ತು ಸಿಲ್ಕ್ ಫಾರಮಲ್ಲಿ JJM Jal Jeevan mission ಅಡಿಯಲ್ಲಿ ಮನೆ ಮನೆಗೂ ನೀರು ಪ್ರಧಾನಮಂತ್ರಿ ಅವರ ಕೊಡುಗೆ ಇದರಿಂದ ಬಂದಿದೆ. ಅದನ್ನು ಇವತ್ತು ನಮ್ಮ ಶಾಸಕರು ಬಂದು ಉದ್ಘಾಟನೆ ಇದು ಮಾಡಿದ್ರು, ಚಾಲನೆ ನೀಡಿದ್ದಾರೆ. ನಮ್ಮ ಪಂಚಾಯಿತಿ ಸದಸ್ಯರು ಮತ್ತು ನಮ್ಮ ಪಂಚಾಯಿತಿ ಗ್ರಾಮಸ್ಥರು, ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ.
ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ 5ನೇ ವಾರ್ಡ್ನ ನರಸಾಪುರದಲ್ಲಿ ಜಲ್ ಜೀವನ್ ಮಿಷನ್ನ ನಮ್ಮ ಶಿವಣ್ಣ ಶಾಸಕರು ಅನುದಾನದಲ್ಲಿ ಇವತ್ತು ಗುದ್ಲಿ ಪೂಜೆ ನಡೆಸಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ ಸಿಲ್ಕ್ ಫಾರಂ ಮತ್ತು ಅರೇನೂರಲ್ಲಿ ಮಾಡಿದ್ದಾರೆ. ಅದು ಎಲ್ಲ ಅನುದಾನಗಳು ನಮ್ಮ ಶಾಸಕರು ಶಿವಣ್ಣವರು ಇದರಲ್ಲಿ ನಡೀತಾ ಇದೆ. ಅವರಿಗೆ ನಾವು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀವಿ. ಜಯ ಗುರು.
ಇವತ್ತಿನ ಕಾರ್ಯಕ್ರಮ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತು ಜಲ್ ಜೀವನ್ ಮಿಷನ್ ಯೋಜನೆ ಒಂದು ಹಮ್ಮಿಕೊಂಡಿದ್ರು. ನಾರಾಯಣ ಹಾಗೂ ಅವರ ಅನು ನಾರಾಯಣ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ನರಸಾಪುರ ಸಿಲ್ಕ್ ಫಾರಂ ಎರಡು ಭಾಗದಲ್ಲಿ ಈ ದಿನ ಶಾಸಕರಾದಂಥ ನಮ್ಮ ಶಿವಣ್ಣವರು ಇವತ್ತು ಪೂಜೆ ನೆರವೇರಿಸಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಮನೆ ಮನೆಗೂ ನಲ್ಲಿ ಹಾಗೂ ಕಾವೇರಿ ನೀರು ಮುಂದಿನ ದಿನದಲ್ಲಿ ಬರುತ್ತೆ ಅಂತ ಒಂದು ಎಲ್ಲರಿಗೂ ಒಂದು ವಿಶ್ವಾಸ ಇದೆ. ಈ ಕೆಲಸ ಭಗವಂತ ಎಲ್ಲರಿಗೂ ನೀರು ಕೊಡೋ ಥರ ಆಗಲಿ ಅಂತ ನಾವು ಕೋರ್ಕೊಳ್ತೇವೆ.
ನಮಸ್ಕಾರ. ನಮ್ಮ ಶಾಂತಿಪುರ ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಸೆಕೆಂಡ್ ಪ್ಲೇಸ್ ಪಕ್ಕದಲ್ಲಿರೋದು. ಇಡೀ ನಮ್ಮ ದೇಶಕ್ಕೆ ಒಂದು ಮಾದರಿ ಆಗಿದೆ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಅನ್ನೋದು. ಅದ್ರ ಪಕ್ಕದಲ್ಲೇ ಹಳ್ಳಿ ಶಾಂತಿಪುರ ಅಂತ. ಆ ಶಾಂತಿಪುರ ಅಭಿವೃದ್ಧಿ ಇನ್ನೂ ಹೆಚ್ಚಿನದಾಗಿ ಆಗಬೇಕಂತ ನಾವು MLA ಕಳಕಳಿಯಾಗಿ ಬೇಡ್ಕೊಳ್ತಾ, ಅದೇ ರೀತಿ ನೀರಿನ ಸೌಲಭ್ಯ ಕೂಡ ನಮಗೆ ಸ್ವಲ್ಪ ಕಡಿಮೆ ಇದೆ ಶಾಂತಿಪುರ ಗ್ರಾಮಕ್ಕೆ, ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ. ದಯವಿಟ್ಟು ಇದನ್ನು ನೀವು ಸದುಪಯೋಗ ಪಡಿಸ್ಬೇಕಂತ ನಾವು ಇವತ್ತಿನಿಂದಲೇ MLA ಹತ್ರ ಮನವಿ ಮಾಡ್ಕೊಳ್ತೀವಿ. ಜೈ ಕರ್ನಾಟಕ.
ನಮಗೆ ಇವಾಗ ಸದ್ಯಕ್ಕೆ ರೋಡು ರಸ್ತೆ ಮಾಡಿಕೊಡ್ತಾ ಇದ್ದಾರೆ. ಇವಾಗ ನಮಗೆ ನೀರಿಲ್ಲ, ಮೇಯ್ನ್ ನೀರದೇ ಪ್ರಾಬ್ಲಮ್ ಇದೆ. ನಮಗೇನನ್ನ ನೀರು ಸ್ವಲ್ಪ ಸೌಕರ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ.